Ninety one ಇದ್ದೆ, ಈಗ ಸಿಕ್ಸ್ಟಿ ತ್ರೀ ಇದ್ದೀನಿ. ತಗೊಂಡು ಈಗ ಆಯಿತು, ಐದು ತಿಂಗಳು ಆಯಿತು ಮೇಡಮ್, ತಗೊಂಡು ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ನಮ್ಮ ಹಸ್ಬೆಂಡು ಬೇಡ ಬೇಡ ಅಂತಿದ್ರು, ಆದರೂ ನಾನು ಬಿಡಲಿಲ್ಲ. ನಾನು ಹಠ ಮಾಡಿ ನಾನು ಕುಡಿಲೇಬೇಕು, ಸಣ್ಣ ಆಗಲೇಬೇಕು, ಚೆನ್ನಾಗಿ ಕಾಣಲೇಬೇಕು ಅಂತ ತಗೊಂಡೆ. ನಮ್ ಸ್ವಲ್ಪ ವೇಟೇ ಜಾಸ್ತಿ ಇತ್ತಲ್ಲ, ಹಾಗಾಗಿ ಮಂಡಿ ನೋವು ತುಂಬ ಬರ್ತಿತ್ತು. ಬಟ್ ಓಡಾಡೋಕ್ಕಾಯ್ತಿಲ್ಲ, ಕೆಲಸ ಬಿಟ್ಟಲ್ಲಿ ಏನಾದ್ರು ಹೊಟ್ಟೆಗೆ ತಿಂದಷ್ಟೇ ಮಲ್ಕೊಬಿಡಂಗೆ ಆಗ್ತಾಯಿತ್ತು. ಈಗಂತೂ ಮಲ್ಕೊಳ್ಳೋಕೆ ಹೋಗೋಕ್ಕೆ ಮನಸ್ಸಿಗೆ ಬರಲ್ಲ.
ತೊಂಬತ್ತೊಂದರಿಂದ ಅರವತ್ಮೂರು ಕೆಜಿ, ಟೋಟಲ್ ಇಪ್ಪತ್ತೆಂಟು ಕೆಜಿ. ಹಾಗೆ ಪೀರಿಯಡ್ಸ್ ಅನ್ನ ರೆಗ್ಯುಲರ್ ಮಾಡ್ಕೊಂಡ್ರು, ಮಂಡಿ ನೋವನ್ನ ನಾರ್ಮಲ್ ಮಾಡ್ಕೊಂಡ್ರು. jeeni slim ನ ಯೂಸ್ ಮಾಡಿ.
ಮೈಸೂರಲ್ಲಿದ್ದೀನಿ, ಮೈಸೂರು ಪ್ಯಾಲೇಸ್ ನೋಡಕ್ಕಲ್ಲ. ಮೈಸೂರಲ್ಲಿದ್ದೀನಿ, ಮೈಸೂರು ಪಾಕ್ ತಿನ್ನಕ್ಕಲ್ಲ. ಮತ್ತೆ ಯಾಕಮ್ಮ ಇದ್ಯಾ ಅಂತಿದ್ಯಾ? ಎಸ್, ತೊಂಬತ್ ಒಂದರಿಂದ ಅರವತ್ ಮೂರ್ ಕೆಜಿ ಬಂದಂತಹ ಇಪ್ಪತ್ತೆಂಟು ಕೆಜಿ ಸಣ್ಣಾಗಿರೋ jeeni slim ನ ಯೂಸ್ ಮಾಡಿ ಸಣ್ಣಾಗಿರುವಂತಹ ಲಲಿತಾ, ಮೈಸೂರಿನ ಕುವೆಂಪು ನಗರದವರು. ಇವರನ್ನ ಭೇಟಿ ಮಾಡೋದಕ್ಕೆ ನಾನ್ ಬಂದಿದ್ದೀನಿ. ದಸರಾ ಆಮೇಲೆ ನೋಡೋಣ, ಮೊದ್ಲು ಅವ್ರ ಜೊತೆ ಮಾತಾಡೋಣ.
ಮೈಸೂರಲ್ಲಿದ್ದೀನಿ, ಮೈಸೂರು ಪಾಕು
ಬೇಡಿ ಮೇಡಮ್, jeeni ಬೇಕು.
ಆ ಹೆಂಗೆ ರೆಡಿ ಆಗ್ಬಿಟ್ಟಿದ್ದಾರೆ jeeni slim ಅಂತ ಹೇಳಿ.
ಹಾಂ
ಎಸ್, ಲಲಿತಾ ಅವರು ಮೈಸೂರಿನ ಕುವೆಂಪು ನಗರದಲ್ಲಿ ವಾಸ ಆಗಿರ್ತಾರೆ. jeeni slim ನ ಎಷ್ಟು ದಿನದಿಂದ ಯೂಸ್ ಮಾಡ್ತಾ ಇದ್ದೀರಾ?
ಮೇಡಮ್, ಐದು ತಿಂಗಳು ಆಯಿತು.
ಐದು ತಿಂಗಳಾಯ್ತು.
ಹ್ಞೂ ನೈಂಟಿ ಒನ್ ಇದ್ದೆ, ಈಗ ಸಿಕ್ಸ್ಟಿ ತ್ರೀ ಇದ್ದೀನಿ.
ಎಷ್ಟು ಸಣ್ಣ ಆದ್ರಿ? Very good. So ಈಗ jeeni slim ಯೂಸ್ ಮಾಡೋಕ್ ಮುಂಚೆ ಸಣ್ಣ ಆಗ್ಬೇಕು ಅಂತ ಹೇಳಿ ಏನಾದರೂ ಯೂಸ್ ಮಾಡಿದ್ರಾ?
ಯೂಸ್ ಮಾಡಿದ್ದೆ ಮೇಡಮ್, ಆದರೆ ಆಗಲಿಲ್ಲ ಅದರಲ್ಲಿ, ಹಂಗೆ ಆಗಲಿಲ್ಲ.
ಸಣ್ಣ ಆಗ್ಲಿಲ್ಲ. Okay, so Jeeni Slim use ಮಾಡಿದ್ಮೇಲೆ ಯೂಸ್ ಮಾಡೋ ಮುಂಚೆ ಹೇಳಿ ನನ್ನ ಕತೆ.
ಇದು ನೋಡ್ತಾ ಇದ್ದೆ ಮೇಡಮ್ ಇನ್ಸ್ಟಾಗ್ರಾಮಲ್ಲಿ. ಆಗ ನನಗೆ ನಾನು ಯಾಕೆ ಟ್ರೈ ಮಾಡಬಾರ್ದು, ನಾನು ಸಣ್ಣ ಆಗಬಾರ್ದು ಅಂತ ಅನ್ನಿಸ್ತು. ಆಗ ಆಯ್ಕೆ ಮಾಡಿ ಅದರಲ್ಲಿ ಇದ್ರದ್ದೇ ಮಾತಾಡ್ತಿದ್ರಲ್ಲ, ಬಟ್ ಅವ್ರನ್ನ ನೋಡ್ಬಿಟ್ಟು ನಾನು ಇಮಿಡಿಯೇಟಾಗಿ ಕಾಲ್ ಮಾಡಿದೆ. ಮತ್ತು ನಮ್ಮ ಹಸ್ಬೆಂಡು ಬೇಡ ಬೇಡ ಅಂತಿದ್ರು, ಆದರೂ ನಾನು ಬಿಡಲಿಲ್ಲ. ನಾನು ಹಠ ಮಾಡಿ ನಾನು ಕುಡಿಲೇಬೇಕು, ಸಣ್ಣ ಆಗಲೇಬೇಕು, ಚೆನ್ನಾಗಿ ಕಾಣಲೇಬೇಕು ಅಂತ ತಗೊಂಡೆ.
ಓಕೆ, ಸೊ ಇವಾಗ ಹೆಂಗೆ ಅನ್ನಿಸ್ತದೆ? ಮುನ್ ಅಂದ್ರೆ ನಿಮ್ಗೆ ಹೆಲ್ತ್ ಇಶ್ಯೂಸ್ ಏನಾದರೂ ಇತ್ತಾ?
ಎಲ್ತದ್ದು ಏನು ಪ್ರಾಬ್ಲಮ್ ಇಲ್ಲ ಅಂದರೆ ಪಿ ಡಿ ಎಸ್ ಅದು ಕಣ್ ಅದು ಹ್ಞೂ ಹಾಂ ಈಗ ರನ್ನಿಂಗ್ ಆಗಿಬಿಟ್ಟಿದೆ ಮೇಡಮ್.
ಪ್ರಾಬ್ಲಮ್ ಇತ್ತು, ಪೀರಿಯಡ್ಸ್ ಕರೆಕ್ಟಾಗಿ ಆಗ್ತಾ ಇರಲಿಲ್ಲ, ಈಗ ಕರೆಕ್ಟ್ ಇದೆ.
ಹ್ಞೂ
ಓಕೆ, ಸೊ ಹೇಗೆ ಅನ್ನಿಸ್ತದೆ ಎನರ್ಜಿ ಲೆವೆಲು?
ಅಯ್ಯೋ ಮೇಡಮ್, ಸಕ್ಕತ್ತಾಗಿದ್ದೀನಿ, ಹೇಳೋಕ್ಕೆ ಆಗಲ್ಲ. ನಾನು ಸ್ಕೂಲಲ್ಲಿ ಕೆಲಸನೇ ಮಾಡ್ತಿಲ್ಲ ಆ್ಯಕ್ಚುಲಿ. ಈಗಂತೂ ಜಿಂಕೆ ಮರಿ ಹೊಡ್ದೆ ಅದೇ ಎಲ್ಲ ಅದೇ ಅಂತಾರೆ, ಏನು ಇಷ್ಟು ಹಿಂಗಾಗ್ಬಿಟ್ಟಿದ್ದೀರಾ ನಾನು. ಬಟ್ ಯಾರು ಕಂಡು ಹಿಡಿತಾ ಇಲ್ಲ ಮೇಡಮ್ ಈಗಂತೂ ನನ್ನನ್ನು.
ಸೊ ತೊಂಬತ್ತೊಂದು ಕೆ ಜಿ ಇದ್ದವರು ಅರವತ್ಮೂರು ಕೆ ಜಿ, ಟೋಟಲ್ ಇಪ್ಪತ್ತೆಂಟು ಕೆ ಜಿ ಸಣ್ಣ ಆಗಿದ್ದಾರೆ. ಖಂಡಿತವಾಗ್ಲೂ ಹ್ಯಾಟ್ಸ್ ಆಫ್ ನಿಮಗೆ. ಸೊ ತೊಂಬತ್ತೊಂದು ಕೆ ಜಿ ಇದ್ದಾಗ ಹೇಗಿತ್ತು ನಿಮ್ಮ ಬಾಡಿ ಸಪೋರ್ಟ್, ಹೆಂಗ್ ಮಾಡ್ತಿತ್ತು?
ನಮ್ ಸ್ವಲ್ಪ ವೇಟೇ ಜಾಸ್ತಿ ಇತ್ತಲ್ಲ, ಹಾಗಾಗಿ ಮಂಡಿ ನೋವು ತುಂಬ ಬರ್ತಿತ್ತು. ಬಟ್ ಓಡಾಡೋಕ್ಕಾಯ್ತಿಲ್ಲ, ಕೆಲಸ ಬಿಟ್ಟಲ್ಲಿ ಏನಾದ್ರು ಹೊಟ್ಟೆಗೆ ತಿಂದಷ್ಟೇ ಮಲ್ಕೊಬಿಡಂಗೆ ಆಗ್ತಾಯಿತ್ತು. ಈಗಂತೂ ಮಲ್ಕೊಳ್ಳೋಕೆ ಹೋಗೋಕ್ಕೆ ಮನಸ್ಸಿಗೆ ಬರಲ್ಲ, ಅಷ್ಟು ಓಡಾಡ್ತೀನಿ. ಆಟೋದಲ್ಲಿ ಹೋಗ್ತಾ ಇದ್ದೆ, ಬಟ್ ಎಲ್ಲೋದ್ರೂ ನಾನು ಆಟೋದಲ್ಲೇ ಹೋಗ್ತಾ ಇದ್ದೆ, ಆಟೋದಲ್ಲೇ ಬರ್ತಿದ್ದೆ. ಈಗಂತೂ ಆಟೋ ಟಚ್ಚೇ ಇಲ್ಲ, ಓಡ್ತಾ ರನ್ನಿಂಗ್ ಮಾಡೋಣ ಅನ್ನೋಷ್ಟು ನಂಗೆ ಇದಾಗ್ಬಿಟ್ಟಿದೆ, ಎನರ್ಜಿ ಬಂದು.
ಸ್ಕೂಲಿಗೆ ಓಡ್ಕೊಂಡು ಹೋಗಿ ಬರ್ತೀರಾ?
ಹಂಗೆ ಬಿಟ್ರೆ ಬೇಕಾದ್ರೆ ಓಡೇ ಬಿಡ್ತೀನಿ.
ಅವ್ರು ಬಿಟ್ಟರೆ ಡೆಫಿನೆಟ್ಲಿ ಓಡ್ತಾರೆ ಇವಾಗ.
ಯಾರು ಯಾರು ಕರ್ಕೊಂಡು ಹೋಗಿದ್ರು ಫ್ರೆಂಡ್ಸೇ ಆಗ್ಲಿ, ನಮ್ಮ ಯಾರೇ ಆಗ್ಲಿ ಆಟೋದಲ್ಲಿ ಹೋಗ್ಬೇಕು ಅಂತ ನಿಲ್ಸಿ ಆಟೋನ ಅನ್ಬಿಡುವೆ. ಈಗಂತೂ ಆಟೋ ಟಚ್ಚೇ ಇಲ್ಲ, ನಾನೇ ಬೇಕಾದ್ರೆ ಓಡಷ್ಟು ನಂಗೆ ಇದ್ ಬಂಟೆ. ನಮ್ ಗ್ರೌಂಡಲ್ಲಂತೂ ಹತ್ತು ರೌಂಡ್ ಹೊಡಿತಾ ಇರ್ತೀನಿ, ಅಲ್ಲಂತೂ ಎಲ್ಲ ಏನು ಅದನ್ನೇ ಖುಷಿ ಪಡ್ತಾ ಇರ್ತಾರೆ ನಾನು ನೋಡಿ.
ಪೀರಿಯಡ್ಸ್ ಅವಾಗ ಇರ್ರೆಗ್ಯುಲರ್ ಅಂದ್ರೆ ತ್ರೀ ಮಂತ್ಸ್ ಒಂದ್ಸಲ ಆಗ್ತಾ ಇದ್ರಿ, ಇವಾಗ
ಹ್ಞೂ ಆಗ್ತಾ ಇದ್ದೆ. ಈಗದು ಒಂದು ಮಂತ್ಗೂ ಮುಂಚೆನೇ ಆಗ್ತಾ ಇದ್ದೀನಿ madam.
twenty eight day cycle.
ಹ್ಞೂ Twenty years ಆಗ್ತಾ.
Yes, so ನೋಡಿದ್ರಲ್ಲ, Health ಇಪ್ಪತ್ತೆಂಟು ಕೆ ಜಿ ಅಂತ ಹೇಳಿದ್ರೆ ವಾವ್, ಖಂಡಿತವಾಗ್ಲೂ ಹೌದು. ಹಾಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇತ್ತು ಅವ್ರಿಗೆ, ಮಂಡಿ ನೋವಿತ್ತು, ಎನರ್ಜಿ ಲೆವೆಲ್ ಇರಲಿಲ್ಲ. ಆಟೋದಲ್ಲಿ ಇದ್ದವರು ಇವತ್ತು ಓಡ್ತಾ ಇದ್ದಾರೆ. ಸ್ಕೂಲಲ್ಲಿ ಜಿಂಕೆ ಮರಿ ಅಂತ ಬೇರೆ ಹೆಸರು ತಗೊಂಡಿದ್ದಾರೆ. Very nice. ನೀವು ಅಷ್ಟೇ, jeeni slim ಅನ್ನೋದು ಹೆಲ್ತ್ ಹೆಲ್ದಿ ಮಿಲ್ಲೆಟ್ಸ್ ಪೌಡರು. ಯಾವುದೇ ರೀತಿಯ ಪ್ರಿಸರ್ವೇಟಿವ್ಸ್ ಆಗಲಿ ಕೆಮಿಕಲ್ಸ್ ಆಗಲಿ ಇದರಲ್ಲಿ ಇರೋದಿಲ್ಲ. ಮನೆಯಲ್ಲೇ ಮಾಡ್ಕೊಂಡು ತಿನ್ನಬಹುದಾದಂತಹ ಆರೋಗ್ಯಕರವಾದಂತಹ ಮಿಲ್ಲೆಟ್ಸ್ ಪೌಡರು. ಸೊ ಸಣ್ಣ ಹೆಂಗೆ ಆಗ್ತೀವಿ ಅಂತ ಹೇಳಿದ್ರೆ ಅದರಲ್ಲಿರೋಂತಹ ಐಟಮ್ಸು ನಮ್ಮ ಆರ್ಗನ್ಸಿಗೆ ಬೇಕಾಗಿರುವಂತಹ ನ್ಯೂಟ್ರಿಯೆಂಟ್ಸ್, ಅಂದರೆ ವೈಟಮಿನ್ ಡಿ ಅಂತೀವಿ, C, vitamin C, calcium, omega three, ಇವೆಲ್ಲ ನಮ್ಮ ದೇಹದಲ್ಲಿ ಪ್ರೊಡ್ಯೂಸ್ ಆಗದೆ ಇರೋದ್ರನ್ನ ಮಿಲೆಟ್ಸ್ ಪೌಡರಿಂದ ಪ್ರೊಡ್ಯೂಸ್ I mean supply ಮಾಡ್ತೀವಿ. ಸೊ ಸಣ್ಣ ಆಗೋದು ಬೇಸಿಕ್, ಸ್ವಲ್ಪ ಡಯಟ್ ಮಾಡಿ ಸ್ವೀಟ್ಸು ಮತ್ತು ಕಾರ್ಬ್ಸನ್ನು ಅಂದರೆ ರೈಸು, ಮೈದಾ ಈ ಥರದನ್ನು ಬಿಟ್ಟು jeeni slim ಯೂಸ್ ಮಾಡೋದ್ರಿಂದ ಸಣ್ಣ ಆಗೋದು ಅಷ್ಟೇ ಅಲ್ಲ, ಕಂಪ್ಲೀಟಾಗಿ ಹೆಲ್ದಿ ಆಗ್ತೀರಾ. ಸ್ಕಿನ್ ಟೆಕ್ಸ್ಚರ್ಗಳು ಅಂದರೆ ಸ್ಕಿನ್ ನೋಡೋಕೆ ತುಂಬ ಚೆನ್ನಾಗಿ ಗ್ಲೋ ಬರೋಕ್ಕೆ ಶುರು ಆಗುತ್ತೆ. ಥೈರಾಯ್ಡ್ ಇರ್ಬೋದು, ಬಿ ಪಿ ಇರ್ಬೋದು, ಶುಗರು, ಈ ಥರ ಇನ್ನೂ ಎಷ್ಟೋ ಕಾಯಿಲೆಗಳನ್ನು ರಿವರ್ಸ್ ಮಾಡೋಕ್ಕೆ ಅಂದರೆ ವಾಸಿ ಮಾಡಿಕೊಂಡು ನಾರ್ಮಲ್ ಲೈಫ್ ಲೀಡ್ ಮಾಡೋದಕ್ಕೆ ಜೀನಿ ಸ್ಲಿಮ್ಮು ಅತ್ಯುತ್ತಮವಾದಂತಹ ಆಹಾರ.
ಬಟ್ ಅದನ್ನ ತಗೋಬೇಕು ಅಂತ ಅಂದ್ರೆ, ಆ jeeni slim ತಗೋಬೇಕು ಅಂದ್ರೆ ವಾಕು ಎಕ್ಸಸೈಸ್ ಮಾತ್ರ ಬಟ್ ಇರಲೇಬೇಕು. ನಾನು ಅದಿಲ್ಲ ಅಂದ್ರೆ ಮಲ್ಕೊಳ್ಳೋಕೆ ಹೋಗಲ್ಲ. ಮಾರ್ನಿಂಗ್ ಅಂತೂ ಎಕ್ಸಸೈಜು, ನೈಟ್ ಅಂತೂ ವಾಕು. ಅದಿಲ್ಲ ಎಷ್ಟು ಹತ್ತು ಹನ್ನೊಂದು ಗಂಟೆ ಇದ್ರೂ ನಾನು ವಾಕ್ ಮಾಡ್ಬಿಟ್ಟೆ ಮಲ್ಕೊಳ್ಳೋದು. ಮಾರ್ನಿಂಗ್ ಅಂತೂ ಐದು ಗಂಟೆಗೆ ಎದ್ದು ಎಕ್ಸಸೈಜು. ಅದೊಂದೇ ಕುಡಿಯೋದ್ರಿಂದ ಇದು ಮಾಡಲ್ಲ, ನಾನು ಸ್ವಲ್ಪ ಬಾಡಿಗೆ ಸ್ವಲ್ಪ ಕೆಲಸ ಕೊಡೋಣ ಅಂತ ಕೆಲಸ ಕೊಡ್ತೀನಿ ಊಟ.
ಹ್ಮ್ ಸೊ ನೀವು ಅವಾಗ ಕೆಲಸ ಕೊಡಕ್ಕೆ ನಿಮ್ಮ ಹತ್ರ ಎನರ್ಜಿನೇ ಇರ್ಲಿಲ್ಲ.
ಅಯ್ಯೋ ಬಗ್ಗಕ್ಕೆ ಆಗ್ತಿರ್ಲಿಲ್ಲ ಮೇಡಮ್, ಇವಾಗಂತೂ ಬಗ್ಗಿ ಬಗ್ಗಿ ಅದೇ.
ಸಾಕು, ತುಂಬಾ ಜಾಸ್ತಿ ಕೆಲಸ ಕೊಡಬೇಡಿ. ಎಸ್,
ಮಾರ್ನಿಂಗ್ ಅದಿಲ್ಲ ಅಂದ್ರೆ ನಾನು ಇರೋಕೆ ಆಗಲ್ಲ.
ಹಾ,
ಎಕ್ಸಸೈಸ್ ಇರಲ್ಲ ಅಂದ್ರೆ ನಾನು ಮುಂದೆ ಕಾಲಿಡೋದೇ ಇಲ್ಲ. ನೈಟ್ ಅಂತೂ ವಾಕ್ ಮಾಡ್ಲಿಲ್ಲ ನಾನು ಮಲ್ಕೊಳಕ್ಕೆ ಹೋಗಲ್ಲ.
ವೆರಿ ಗುಡ್. ಎಸ್, ಸೊ ಇನ್ನೊಂದು ಬೆನಿಫಿಟ್ jeeni slim ತಗೊಳ್ಳೋದ್ರಿಂದ ಸಣ್ಣ ಆಗೋದು, ಹೆಲ್ದಿ ಆಗೋದು ಅಷ್ಟೇ ಅಲ್ಲ, ಕಂಪ್ಲೀಟ್ ಆಗಿ ಎನರ್ಜೆಟಿಕ್ ಆಗ್ತೀರಾ ಅಲ್ವಾ?
ಹನ್ನೆರಡು ಗಂಟೆ ಓ ವಾಕು ಎಕ್ಸಸೈಸ್ ಇರಲೇಬೇಕು ಮೇಡಮ್. ನನ್ ಯಾರಿಗಿರ್ತದೋ ನಂಗೆ, ಬಟ್ ನನಗಂತೂ ಬೇಕೇ ಬೇಕದು.
ಎಸ್, ಹೆಲ್ದಿ ವೇನಲ್ಲಿ ಅಡಿಕ್ಷನ್ ಆಗ್ತೀರಾ, ತುಂಬಾ ಒಳ್ಳೇದು.
ಅದಿಲ್ಲ ಅಂದ್ರೆ ಇರೋಕೆ ಆಗಲ್ಲ ನಾನು.
ಕಾಯಿಲೆಗಳನ್ನ ದೂರ ಇಟ್ಟು ಹಾಸ್ಪಿಟಲ್ ಬಿಲ್ಗಳನ್ನ ಕಮ್ಮಿ ಮಾಡೋದಕ್ಕೆ jeeni slim ಸಿಕ್ಕಾಪಟ್ಟೆ ಹೆಲ್ಪ್ಫುಲ್.
ಅದಕ್ಕೆ ನನ್ನ ಹಸ್ಬೆಂಡು ನನ್ನ ಮಗ ಎಲ್ಲ ಒಳ್ಳೆ ಇದು ಮಾಡಿದ್ದಾರೆ ಮೇಡಮ್.
ನಿಮ್ಮ ಹಸ್ಬೆಂಡ್ಗೂ ಹೊಟ್ಟೆ ಕಾಣಿಸ್ತಾ ಇದೆ, jeeni slim ಕುಡಿಸಿ.
ಕೊಡಿಸ್ತೀನಿ ಮೇಡಮ್. ಅವರೇ ನಂಗೆ ಇಷ್ಟೆಲ್ಲ ಸ್ಫೂರ್ತಿ ನಂಗೆ ಅವರೇನೆ ಮೇಡಮ್.
ಓಕೆ, ಸೊ ಅವರೇನು ಅಂದ್ರೆ ಅವಾಗ ಬಿಗಿನಿಂಗ್ ಅಲ್ಲಿ ಬೇಡ ಅಂತ ಹೇಳಿದ್ರು ತಗೊಳ್ಳೋದು,
ಆ ಸ್ವಲ್ಪ ಅವ್ರಿಗೆ ಬೇಡ ಏನಾರು ಆಗುತ್ತಾ, ಏನ್ ಆಗತ್ತೆ, ನೀನ್ ಆಗಲ್ವಾ ಅನ್ನೋ ಸ್ವಲ್ಪ ಇದಿತ್ತು. ಬಟ್ ನಾನ್ ತಕೊಂಡು ನಾನು ಹಾಗೆ ಆಗ್ತೀನಿ, ನಿಮ್ಗೆ ತೋರಿಸಿ ತೋರಿಸ್ತೀನಿ ಬಿಡಿ ನಾನು ಅದನ್ನ ಅಂದ್ಬಿಟ್ಟು ಒಂದು ಚಾಲೆಂಜ್ ಆಗಿ ತಕೊಂಡು ಈಗ ಆಯ್ತು, ಐದು ತಿಂಗಳು ಆಯ್ತು ಮೇಡಮ್ ತಗೊಂಡು ಯೂಸ್ ಮಾಡ್ತಾ ಇದ್ದೀನಿ.
ತಗೊಂಡಿದ್ದೀರಾ.
ಅದಕ್ಕೆಲ್ಲ ನಂಗೆ ಅವರೇ ಸ್ಫೂರ್ತಿ.
ಓಕೆ, ಹಸ್ಬೆಂಡೇ ಇನ್ಸ್ಪಿರೇಷನ್.
ಹಾ, ನನ್ಗೆ ಅವರೇ ಮೇಡಮ್ ಎಲ್ಲ ಸ್ಫೂರ್ತಿ.
ಎಸ್, ಕೇಳಿಸ್ಕೊಂಡ್ರಲ್ಲ, ಯಾರೆಲ್ಲ ಹೆಂಡತಿಗೆ ಸಪೋರ್ಟ್ ಮಾಡಲ್ಲ ಅಂತ ಇದ್ದೀರಾ, ಹಸ್ಬೆಂಡ್ಸ್ ಸಪೋರ್ಟ್ ಮಾಡಕ್ ಶುರು ಮಾಡಿ.
ನಾ ಯಾನೇ ಮಾಡ್ಬೇಕು ಅಂದ್ರೂ ನಂಗೆ ನಮ್ಮ ಮನೆಯವರೇ ಸ್ಫೂರ್ತಿ ನನಗೆ.
Very good. So ನೋಡಿದ್ರಲ್ಲ, ಇದು ಮೈಸೂರಿನ ಕುವೆಂಪು ನಗರದ ಲಲಿತಾ ಅವರ ಕತೆ. ತೊಂಬತ್ತೊಂದರಿಂದ ಅರವತ್ತ್ಮೂರು ಕೆ ಜಿ, ಟೋಟಲ್ ಇಪ್ಪತ್ತೆಂಟು ಕೆ ಜಿ. ಹಾಗೆ ಪೀರಿಯಡ್ಸನ್ನು ರೆಗ್ಯುಲರ್ ಮಾಡಿಕೊಂಡ್ರು, ಮಂಡಿ ನೋವನ್ನ ನಾರ್ಮಲ್ ಮಾಡಿಕೊಂಡ್ರು. ಜೀನಿ ಸ್ಲಿಮ್ನ ಯೂಸ್ ಮಾಡಿ. ನೀವು ಹೆಲ್ದಿ ಆಗಬೇಕಾ, ಸಣ್ಣ ಆಗಬೇಕಾ, ಹೆಲ್ದಿ ವೇನಲ್ಲಿ ಸಣ್ಣ ಆಗಬೇಕಾ, ನಿಮ್ಗೆ ಏನಾದರೂ ಕಾಯಿಲೆಗಳಿದ್ರೆ ಅದನ್ನು ನಾರ್ಮಲ್ ಮಾಡ್ಕೋಬೇಕಾ? ಹಾಗಿದ್ರೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ. ಜೀನಿ ಸ್ಲಿಮ್ನ ಯೂಸ್ ಮಾಡಿ ಹೆಲ್ದಿಯಾಗಿ. ನಿಮ್ಮನ್ನು ಇಂಟರ್ವ್ಯೂ ಮಾಡೋದಕ್ಕೆ ಸ್ಪೆಷಲ್ ಆಗಿ ನಾನೇ ಬರ್ತೀನಿ, ಯಾವುದೇ ಊರಾಗಿದ್ರು ಪರವಾಗಿಲ್ಲ.
ವೇಟ್ ಲಾಸ್ ಸಲುವಾಗಿ ನಾನು ಭಾಳ ಜನ ಕೇಳಿದ್ರು. ಫಸ್ಟ್ ನಾನು ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು jeeni slim ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದೆ. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ.
ಪ್ರತಿದಿನ ನಮ್ಮ jeeni slim ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು jeeni slim.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ jeeni slim ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.